ಬಂಗಾರಪೇಟೆ ಜನರಿಗೆ ನಮಸ್ಕಾರ ಇವತ್ತಿನ ದಿನ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಈ ಒಂದು ವಿಡಿಯೋ ಮಾಡದ ಕಾರಣ ಏನಂದ್ರೆ ಆಗಸ್ಟ್ ಮೂವತ್ತನೇ ತಾರೀಕು ಇದೇ ತಿಂಗಳು ಮೂವತ್ತನೇ ತಾರೀಕು ಅಶ್ವಥ್ ಬಳಗೆರೆ ಅವರು ನಿರ್ಮಾಣ ಮಾಡದಿರ ಮಾಡಿರುವಂತಹ ದ ರೂಲರ್ಸ್ ಚಲನಚಿತ್ರ ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ಈ ಒಂದು ಚಲನಚಿತ್ರವನ್ನ ಎಲ್ಲ ಕಡೆ ಜನ ತುಂಬ ಇಷ್ಟಪಟ್ಟು ಅಂದರೆ ಸಂವಿಧಾನವಾದ ಶಕ್ತಿಯನ್ನು ಹೊಂದಿರುವಂಥ ಒಂದು ಚಲನಚಿತ್ರ ಹಾಗೂ ಬಾಬಾ ಸಾಹೇಬರ ಆಶಯಗಳನ್ನು ತೋರಿಸ್ತಾ ಇರುವಂತಹ ಮೊದಲ ಚಲನಚಿತ್ರ ಈ ಒಂದು ಚಲನಚಿತ್ರವನ್ನು ಕರ್ನಾಟಕದಾದ್ಯಂತ ಎಲ್ಲ ಕಡೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅಷ್ಟೇ ತುಂಬ ದೊಡ್ಡ ರೆಸ್ಪಾನ್ಸ್ ಸಿಗ್ತಾ ಇದೆ ತುಂಬ ಖುಷಿ ಆಗ್ತಾ ಇದೆ ಮೂವತ್ತನೇ ತಾರೀಕು ಚಲನಚಿತ್ರ ರಿಲೀಸ್ ಆಗ್ತಾ ಇತ್ತು ನಮ್ಮ ಈ ಒಂದು ಚಲನಚಿತ್ರದಲ್ಲಿ ನಮ್ಮ ಸೌತ್ ಇಂಡಿಯನ್ ಆ್ಯಕ್ಟರ್ ಆದಂತಹ ಸಾವಿರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದಂತಹ ಚರಣ್ ರಾಜ್ ಸರ್ ಅವರು ಆಗ್ಬೋದು ಮತ್ತು ಮಿಸ್ಟರ್ ಇಂಡಿಯಾ ಕಾಮರಾಜ್ ಸರ್ ಅವರಾಗ್ಬೋದು ಹಾಗೂ ವಿಶಾಲ್ ಅವರಾಗ್ಬೋದು ಮತ್ತು ರಿತು ಗೌಡ ಆಗ್ಬೋದು ಮುರ್ಗಾಬುಟ್ಟಿದೀಪ ಅವರಾಗ್ಬೋದು ರಂಗಭೂಮಿ ಕಲಾವಿದರು ಸುಮಾರು ಜನ ಆ್ಯಕ್ಟ್ ಮಾಡಿದ್ದಾರೆ ಕೋಲಾರದ ಎಲ್ಲ ಭಾಗಗಳಲ್ಲಿ ಚಿತ್ರೀಕರಣ ಮಾಡಿದ್ದೀವಿ ಇದು ನಮ್ಮ ಸಿನಿಮಾ ದಯವಿಟ್ಟು ಬಂಗಾರಪೇಟೆ ಜನತೆ ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರದಲ್ಲಿ ನೋಡಿ ಸಿನಿಮಾನ ಗೆಲ್ಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ ಅದೇ ರೀತಿ ಈ ಒಂದು ಸ್ಟೋರಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಡೆದಿರುವಂತಹ ನೈಜ ಘಟನೆ ಆ ಒಂದು ಘಟನೆಯಲ್ಲಿ ಶೋಷಿತರ ಸಂಬಂಧಪಟ್ಟಂಗೆ ಶೋಷಿ ಶೋಷಿತ ಹೆಣ್ಣು ಮಕ್ಕಳಿಗೆ ಯಾವ ಥರ ಅನ್ಯಾಯ ಮಾಡ್ತಾರೆ ಅನ್ಯಾಯ ಮಾಡಿರುವಂಥ ಸಂದರ್ಭದಲ್ಲಿ ಅವ್ರ ಜೊತೆ ನಮ್ಮ ಭಾರತ ದೇಶದ ಸಂವಿಧಾನ ಇದ್ರೆ ಅವ್ರಿಗೆ ಯಾವ ಥರ ಶಕ್ತಿ ತೋರಿಸ್ಕೊ ಇರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಅದ್ಭುತವಾಗಿ ತೋರಿಸಿದ್ದೀವಿ ಎಲ್ಲ ಬಂಗಾರಪೇಟೆ ಮಹಾಜನತೆಯಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಈ ಸಿನಿಮಾ ನೋಡಿ ಅಂತೇಳ್ಬಿಟ್ಟು ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಜೈ ಭೀಮ್